ಕಾಲ್ ನೋವ್ ರೀ ಅದ್ರ ಸಲುವಾಗಿ ದವಾಖಾನೆ ಸಲುವಾಗಿ ಬಂದಿರಬಹುದ್ರಿ ಏನೋ ಪ್ರಾಬ್ಲಮ್ ಇಲ್ರಿ ಎಲ್ಲ ಮನೆ ಒಳಗೆ ಏನೋ ಸಮಸ್ಯೆ ಇಲ್ರಿ ಬೆಂಗ್ಳೂರ್ ಆಗ ಮನ್ಯಾಗ ಅಲ್ಲಿ ಏನೋ ಸಮಸ್ಯೆ ಇಲ್ಲ ಮತ್ತೆ ಇವತ್ತು ಒಮ್ಮೆ ಹೆಂಗ ಆಡತ್ತೀ ನಿಮ್ ಮಗ ಚಂದ್ರಿ ಅಗದಿ ಏನ್ರಿ ಆಡೋದು ಅಗದಿ ನಮ್ಮ ಉತ್ತರ ಕರ್ನಾಟಕ ಬೇಕಾದ್ರ ಹೆಸರ ಹೆಸರು ಗಳಿಸ್ಬೇಕಿರಿ ಅವನ್ ನಮ್ಮ ಮನಸ್ಸಿಗೆ ಏನ್ ಅನ್ನಿಸ್ತೈತಿ ಸುಮಾರು ಅನ್ನಿಸ್ತಾತಿರಿ ಏನ ಆರಾಮ ಗೆಲ್ದು ಬರ್ದಿ ಹೆಚ್ಚು ನೋಡ್ರಿ ನಾವು ಆ ಸುಮಾರು ಅನ್ಸೈತಿರಿ ತೆಗದ್ ಅವನ್ ಕಾಲ್ ನೋವಿಂದ ಹಸಿಂದು ತೆಗ್ದಿರ್ಬೇಕ್ರಿ ಉಳ್ದ ಸಮಸ್ಯೆ ಹೇಳ್ರಿ ಏನ ಇದನ್ ಚಲುವಾಗಿ ತೆಗ್ದಿರ ಅಂದ್ರ ಅವನ್ ಜರ ಕಾಲ್ ಚಲುವಾಗಿ ದವಾಖಾನಾಗ ಆರಾಮ್ ಮಾಡ್ಕೊಂಡು ಮತ್ತೆ ಚೋಗಬೌದ್ರಿ ಮತ್ತ್ ಚೋಗಿ ಆಟ ಆಡಬೌದು ಅದ್ ಕೇಟ್ ಬೇಟ್ ಕೊಟ್ಟ ನಿಮ್ಮ ಹೆಸ್ರು ಹೇಳ್ರಿ ಶಿವಗೌಡ ಕಾಶಿ ರಾಯನ್ ಆರಾಮ್ ಕೊಡ್ರಿ ನಮ್ಗೇನ್ ರೇಂಜ್ ಆಗಿಲ್ರಿ ಅವ ಅವ ಬಂದದ ಮನ್ಯಾಗ ಕೂಡ ಹೆಣ್ಮಕ್ಳ ಅದಲ್ಲಾ ಮಾತಾಡಾರಿ ಅವನ್ ಕೂಡ ನಮ್ಗ್ ರೇಂಜ್ ನಾಗ ಇಲ್ಲ ರೀ ಏ ಇಲ್ಲ ರೀ ಅದಕ್ಕೂ ಬಂದದ ಏನ್ ಸುದ್ದಿ ನಿನ್ನೆ ನಾವ್ ಆಟನ ನೋಡಿದ್ರಿ ನೀನ್ ಅನ್ನೊಂದ ತನಕ ಕುಂತ ಇಂದು ನಮ್ಗ ಯಾನ ಅದ ಸುದ್ದಿನ ಇಲ್ರಿ ಮತ್ ಚಂದ ಆಡ್ಲತ್ತಂದ ಲಾಸ್ಟ್ ಸ್ಟೇಜ್ ಹೋಗ್ತಾನ ನಮ್ ದೊಡ್ಡ ಹಸೆ ಇದ್ರಿ ಏನೂ ತೊಂದ್ರಿ ಇಲ್ರಿ ಮನೆಯ ಕೇಳಿರಿ ಇನ್ ಲಾಸ್ಟ್ ಬಾತ್ರಿ ಮಂದ್ರಿ ಯಾರ ಒಂದ್ಕರ್ಲಿ ಓಡ್ಲಾತ್ರಿ ಮುಂದ ಇದು ಮಂದಿರ ರೀ ತಮ್ಮ ಅಗದೆ ನಾವ್ ಅನ್ಸಾರೀಗ ಅಲ್ಲಿ ಮಂದಿ ಮಂದಿರ ಎಲ್ಲಾರ ಒಳಗ್ರಿ ಅವ ಒಬ್ರಿ ಮತ್ತ ಗೋಲ್ಡ್ ಸುರೇಶ್ ಒಬ್ರಿ ಏನೋ ಬದನ್ರಿ ಅವ್ರ ಚಂದ್ರಿ ನಮ್ ಉತ್ತರ ಕರ್ನಾಟಕ ಒಳಗ್ರಿ ಮತ್ತ ಎಲ್ಲಾರೊಳಗ್ರಿ ಓಟಿಂಗ್ ಒಳಗ ಎಲ್ಲಾ ಹೇಳ್ತಾರೀ ನಾವ್ ಯಾವ ಗೋಲ್ಡ್ ಸುರೇಶ್ ಈ ಕಡೆ ಹೋಗ್ಯನ್ರಿ ಎಲ್ಲಾ ನಾವ್ ಹೋಗ ವೋಟ್ ಮಾಡ್ತೀವ್ರಿ ಮತ್ತ ಹಿಂಗ ಬೆಳಿಲ್ರಿ ನಾವ್ ಅವನ್ ಅವನ್ ಹೆಸರು ಹಿಂಗ ಬೆಳಿಲತ್ತೀವ್ರಿ ನಾವ್ ಎಲ್ಲಾ ಕಡೆ ಒಂದ್ ಆಸೆ ಐತಿರಿ ಹಿಂಗ ಬೆಳದ್ರಿ ಬೆಳಿಲಿ ಅಗದಿ ಗರಿಬ್ ಮನ್ಯಾನ ಹೋಗಿ హ్యాంగ పా మంది ఒజాబ్ ఐత్రీ మంది హెస్ శేఖర్ శివగోడ నారాబ్ గోడ